ಏನು ಅಣ್ಣ ತಮ್ಮನ ಮಧ್ಯೆ ಬಹಳ ಕಾಳಗ ನಡೀತಾ ಇದೆ jarkiholi brothers ಮಧ್ಯೆ. ಈಗ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ, ರಮೇಶ್ ಒಂದು ವಸ್ತುವನ್ನ ಕಳ್ಕೊಂಡಿದ್ದಾರೆ, ಅದಕ್ಕೆ ಈ ರೀತಿ ಆಡ್ತಾ ಇದ್ದಾರೆ ಅನ್ನುವಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ. ಇದಕ್ಕೆ ramesh jarkiholi ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ವಸ್ತು ಅಂತ ಕೇಳಿದಕ್ಕೆ ಸಚಿವ ಸ್ಥಾನ ಕಳ್ಕೊಂಡಿದ್ದಕ್ಕೆ ಹಾಗೆ ಹೇಳ್ತಿದ್ದಾರೆ ಅನ್ಸತ್ತೆ, ಆದ್ರೆ ಅದೇನು ಕಳ್ಕೊಂಡಿದ್ದಲ್ಲ, ನಾನೇ ಬೇಡ ಅಂತ ಬಿಟ್ಟಿರೋದು ಅನ್ನುವಂಥ ಮಾತನ್ನ ramesh jarkiholi ಹೇಳಿದ್ದಾರೆ. ನಾನು ಸಚಿವ ಸ್ಥಾನ ಉಳಿಸಿಕೊಳ್ಳೋಕೆ ಲಾಬಿಯನ್ನ ನಡೆಸಲೇ ಇಲ್ಲ, ನನಗದು ಬೇಕಾಗೇ ಇರಲಿಲ್ಲ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ನನಗೆ ಎಷ್ಟು ಮೋಸ ಮಾಡಿದ್ದಾನೆ ಅನ್ನೋದನ್ನ ನೀವು ನೋಡಿದ್ದೀರಾ ಅನ್ನುವಂತಹ ಹೇಳಿಕೆಯನ್ನ ramesh jarkiholi ನೀಡಿದ್ದಾರೆ. ಮೊದಲಿಗೆ ಸತೀಶ್ ಮಾತನಾಡಿ ಹೇಳಿದ್ರು, ramesh jarkiholi ಏನೋ ಕಳ್ಕೊಂಡಿದ್ದಾರೆ ಒಂದು ವಸ್ತು, ಅದಕ್ಕೆ ಈ ರೀತಿಯೆಲ್ಲ ಆಡ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೆ ramesh jarkiholi ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಅವ್ನು ಯಾವುದೋ ಒಂದು ವಸ್ತು ಕಳ್ಕೊಂಡಾನ, ಆ ವಸ್ತು ಸಂಬಂಧ ಅವನು ಭಾಳ ಡೆಸ್ಪ್ರೇಟ್ ಆಗ್ಯಾನ, ಅದನ್ನು ತಂದು ಇಲ್ಲ ತಂದು ಹಾಕ್ತಾನೆ. ನಮ್ಗೇನು ಮಾಡೋದು ನಾವು? ಅವನೇನೋ ಕಳ್ಕೊಂಡು ಡೆಸ್ಪ್ರೇಟ್ ಆಗಿ ನಮ್ಮನ್ನೆಲ್ಲ ಇದು ಅವನ ಆರೋಪ ಮಾಡಿ ಇವನ ಆರೋಪ ಮಾಡಿ.
ಸರ್, ಕಳ್ಕೊಳ್ಳಿಕ್ಕೆ ಕಾರಣ?
ಅವನ ಕೇಳಿ ಏನು ನೀವು ಕಳ್ಕೊಂಡ್ರೆ ಯಾಕೆ ಹಿಂಗೆ ಮಾಡ್ತಾರೆ ನೀವೇ ಕೇಳಿ, ನಾವೆಲ್ಲಿ ಹೇಳೋದು ಅಂತ.
ಓಕೆ.
ಅವ್ನು ಯಾವುದೋ ಒಂದು ವಸ್ತು ಕಳ್ಕೊಂಡಾನ, ಆ ವಸ್ತು ಸಂಬಂಧ ಅವನು ಭಾಳ ಡೆಸ್ಪ್ರೇಟ್ ಆಗ್ಯಾನ, ಅದನ್ನು ತಂದು ಇಲ್ಲ ತಂದು ಹಾಕ್ತಾನೆ. ನಮ್ಗೇನು ಮಾಡೋದು ನಾವು? ಅವನೇನೋ ಕಳ್ಕೊಂಡು ಡೆಸ್ಪ್ರೇಟ್ ಆಗಿ ನಮ್ಮನ್ನೆಲ್ಲ ಇದು ಅವನ ಆರೋಪ ಮಾಡಿ ಇವನ ಆರೋಪ ಮಾಡಿ.
ಸರ್, ಕಳ್ಕೊಳ್ಳಿಕ್ಕೆ ಕಾರಣ?
ಅವನ ಕೇಳಿ ಏನು ನೀವು ಕಳ್ಕೊಂಡ್ರೆ ಯಾಕೆ ಹಿಂಗೆ ಮಾಡ್ತಾರೆ ನೀವೇ ಕೇಳಿ, ನಾವೆಲ್ಲಿ ಹೇಳೋದು ಅಂತ.
ಓಕೆ.
ಮಂತ್ರಿ ಕಳ್ಕೊಂಡು ನಾನು ಮಂತ್ರಿ ನಾನೇ ಬಿಟ್ಟಿಲ್ಲ. ನಾನು ನೋಡಿ, ನಾ ಏನಾರ ನಂಗೆ ಅಧಿಕಾರ ಆಸೆ ಇದ್ರೆ ಕ್ಯಾಬಿನೆಟ್ ತಪ್ಪಿಸ್ಲಿಕ್ಕಿಲ್ಲ. ದಿಲ್ಲಿ ಕರ ದಿಲ್ಲಿಗೆ ಹೋಗ್ತಿದ್ದೆ, ನಾ ಇಲ್ಲಿ ಹೋಗಿಲ್ಲ. ನಾ ಸ್ವತಃ ಡಿಸಿಷನ್ ಅದು. ಯಾರನ್ನ ಕಳ್ಕೊಂಡು ನನಗೆ ಮಂತ್ರಿ ಕಳ್ಕೊಂಡ್ರೆ ಕಳ್ಕೊಂಡಾಗ ನಮ್ಮ ಮಂತ್ರಿ ನಾನಾಗ ಬಿಟ್ಟಿದ್ದೆ. ಅದಕ್ಕೆ ಅವ್ರು ಪಾಪ ಅವ ಅನ್ಲಿ, ಅವಂದು ಎಷ್ಟು ಮೋಸ ಮಾಡಿ ನೀವು ಎಷ್ಟು ಸಲ ನಮ್ಮ ಮನೆಗೆ ಬಂದು ಕೂತು ನೋಡಿದ್ರಿ, ನಾ ಯಾವ ಮನೆಗೆ ಹೋಗಿಲ್ಲ. ಅದು ಇದು ಆಗಲಿ, ದೇವ್ರು ಒಳ್ಳೆ ಮಾಡಲಿ. ಅವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಕಡಿದ್ರೆ ತಿಂಗಳ ತೋಳ್ ಬತ್ತಳ ಅನ್ಸ್ಕೊಂಡ್ ನಿಜ ಅವ ಅನ್ನೋದಕ್ಕೆ ನಿಜ. ಯಾಕಂದ್ರೆ ನಾ ಒಬ್ಬನೇ ಕೊಡಕ್ಕೆ ರೆಡಿ ಇದ್ರು ಸಹಿತ ನಮ್ಮ ಹಿತೈಷಿಗಳು, ನಮ್ಮ ಉಳಿದ ಶಾಸಕರು ಕೊಡೋದು ಎಲ್ಲ ಕೊಡೋಣ ಒಬ್ಬ ಕೊಡೋಣ ನಾ ಬಿಟ್ಟಿದ್ದೆ. ನಾನು ನಿಮ್ಗೆ ಹೇಳಿದೆ 4 ಸ್ಟ್ಯಾಂಪ್ ಹೋದಾಗ ಅವ್ರು ರೆಡಿ ಇದ್ದೆ ನಾನು.